ಕ್ಲಾರಿಫೈ ಆಯ್ತಾ? ಮತ್ತು ಯಾರ್ದು ವಾಸಸ್ಥಳ ಸರ್ಟಿಫಿಕೇಟ್ ಬಗ್ಗೆ ಇಶ್ಯೂ ಇದೆ ಅಂತ, ನೀವು ಸರಿಯಾದ ವಾಸಸ್ಥಳನ ಆ ಮೇಲ್ ಅಡ್ರೆಸ್ಗೆ ಮೇಲ್ ಮಾಡಿ, ಮತ್ತು ಒಂದು ಸರಿಯಾದ ಒಂದು ಲೆಟ್ರ್ನಲ್ಲಿ ನಿಮ್ದೇನು ಪ್ರಾಬ್ಲಮ್ ಇದೆ ಅದನ್ನು ಬರೆದ್ಬಿಟ್ಟು ಕಳಿಸಿದರೆ ಸರಿ ಆಗಬಹುದು. ಮತ್ತು ಅದಲ್ಲದೆ ಇನ್ನು ಫಿಸಿಕಲ್ ಆದಮೇಲೆ ಎಕ್ಸಾಮು ಡೇಟ್ ಅನೌನ್ಸ್ ಆಯ್ತದೆ. ಮೊದಲು 1:20 ಫಿಸಿಕಲ್ ಆಗಬೇಕು, ಅದಾದ ನಂತರ ಎಕ್ಸಾಮ್ ಡೇಟ್ ಅನೌನ್ಸ್ ಆಯ್ತದೆ. ಶಿವಮೊಗ್ಗ ಕಟ್ ಆಫ್ ಲಿಸ್ಟ್ ಅತಿ ಶೀಘ್ರದಲ್ಲಿ ಬಿಡ್ತಾರೆ.
ಕಲ್ಯಾಣ.
ಕಲ್ಯಾಣ ಕರ್ನಾಟಕದಲ್ಲಿ ಅಲ್ಲಿ ಮೂಲ ಮತ್ತು ಉಳಿಕೆ ವೃಂದ ಮೂಲದ ಬಗ್ಗೆ ತಿಳಿಸ್ಕೊಡಿ ಅಂತ ಯಾರೋ ಒಬ್ಬರು ಕೈದ ಹಾಕವ್ರೆ. ಅಂದರೆ ಕಲ್ಯಾಣ ಕರ್ನಾಟಕದ ಅದೇ ಪ್ರದೇಶಕ್ಕೆ ಸೀಮಿತ ಆದಂಥ ಅಲ್ಲಿಯವರು ಅವ್ರದ್ದೊಂದು ಕಲ್ಯಾಣ ಕರ್ನಾಟಕದ ಒಂದು ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ. ಆ ಸರ್ಟಿಫಿಕೇಟ್ ಅಂಡ್ರಲ್ಲಿರೋರು ಅವರು ಹೈದರಾಬಾದ್ ಕರ್ನಾಟಕ ಪ್ರದೇಶ ಇದಕ್ಕೆ 80% ರಿಸರ್ವೇಷನ್ಗೆ ಅವರು ಎಲಿಜಿಬಲ್ ಇರ್ತಾರೆ. ಇನ್ನು 20% ರಿಸರ್ವೇಷನ್ಗೆ ಕಲ್ಯಾಣ ಕರ್ನಾಟಕ ಪ್ರದೇಶವಲ್ಲದವರು ಕೂಡ ಅಪ್ಲಿಕೇಶನ್ ಹಾಕಿರ್ತಾರೆ ಅಷ್ಟೇ. ಅದು ಎರಡು ಥರ ಪೋಸ್ಟ್ ಇದೆ, ಉಳಿಕೆ ಮೂಲ ಮತ್ತು ಸ್ಥಳೀಯ ವೃಂದ ಅಂತೇಳಿ. ಸ್ಥಳೀಯದಂದ್ರೆ ಅಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ಒಳಪಟ್ಟವರು. ಫಿಸಿಕಲ್ ಅಂದರೆ ಇದು 1:20 ಲಿಸ್ಟ್ ಬಿಟ್ಟಾದ್ಮೇಲೆ ಫಿಸಿಕಲ್ ಡೇಟ್ ಅನೌನ್ಸ್ ಆಗುತ್ತೆ. ಇದು ತಾತ್ಕಾಲಿಕ ರಿಜೆಕ್ಟೆಡ್ ಲಿಸ್ಟ್. ಅಂದರೆ ಈ ರಿಜೆಕ್ಟೆಡ್ ಲಿಸ್ಟಲ್ಲಿ ಇರೋರು ಆಲ್ಮೋಸ್ಟ್ ನೀವು 1:20ಗೆ ಸೆಲೆಕ್ಟ್ ಆಗೋದಿಲ್ಲ. ನೀವು ಮತ್ತೆ ಬೇರೆ ಪ್ರಯತ್ನ ಮಾಡಿ. ಇನ್ನು ಶಿವಮೊಗ್ಗ ಕಟ್ ಬಿಟ್ಟಿಲ್ಲ, ಬಿಟ್ಟಾದ್ಮೇಲೆ ತಿಳಿಸ್ಕೊಡೋಣ. ಅದೇ ಇನ್ನೊಂದು ಎರಡು ಮೂರು ಸರ್ಕಲ್ ಬಿಟ್ಟಿಲ್ಲ, ಕೊಡಗು, ಶಿವಮೊಗ್ಗ.
ಯಾರ್ದೋ ಯಾರೋ ಏನೋ ಕ್ವಶನ್ ಕೇಳಿದಾರ. ಕಾವೇರಿ ಪಾಟೀಲ್.
ಅದೇ ಲಿಸ್ಟಲ್ಲಿ, ಅದಕ್ಕೆ ರಿಜೆಕ್ಟೆಡ್ ಲಿಸ್ಟಲ್ಲಿ ನಿಮ್ಮ ಹೆಸರು ಇರಲಿಲ್ಲ ಅಂದರೆ ಕಾವೇರಿ ಪಾಟೀಲ್ ಅವರೇ, ನೀವು 1:20 ಸೆಲೆಕ್ಟ್ ಆಗ್ತೀರಾ. ಈ ರಿಜೆಕ್ಟೆಡ್ ಲಿಸ್ಟಲ್ಲಿ ನಿಮ್ಮ ಹೆಸರು ಇದ್ದರೆ ನೀವು ಡೌಟ್ 1:20 ಸೆಲೆಕ್ಟ್ ಆಗೋಕ್ಕೆ. ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ ರಿಮಾರ್ಕ್ಸಲ್ಲಿ ಬರೆದಿರ್ತಾರೆ, ಅದಕ್ಕೆ ತಕ್ಕಂಗೆ ನೀವು ಆಕ್ಷೇಪಣೆ ಸಲ್ಲಿಸ್ಬೋದು. ಈಗ ಮತ್ತೊಂದ್ಸಲ ವಾಸಸ್ಥಳನ ಮೇಲ್ ಮಾಡಿ ಆ ಒಂದು ಮೇಲ್ ಐಡಿಗೆ ಕಳಿಸ್ಕೊಡಿ. ನೋಡ್ತಾರೆ ಅವರು, ಒಂದ್ಸಲ ವೆರಿಫೈ ಮಾಡಿ ನಿಮ್ದೆಲ್ಲ ದಾಖಲೆ ಸರಿ ಇದ್ದರೆ ಮತ್ತೆ 1:20ಗೆ ನಿಮ್ಗೆ ಸೆಲೆಕ್ಟ್ ಮಾಡ್ತಾರೆ. ಅದು ಕಟ್ಆಫ್ಗಿಂತ ನಿಮ್ಮ ರಿಸಲ್ಟ್ ಜಾಸ್ತಿ ಇದ್ದರೆ, ಈಗೇನು ಕಟ್ಆಫ್ ಬಿಟ್ಟಿದ್ದಾರಲ್ಲ ಅದಕ್ಕಿಂತ ರಿಸಲ್ಟ್ ಜಾಸ್ತಿ ಇದ್ದರೆ ಮಾತ್ರ ಆಕ್ಷೇಪಣೆ ಸಲ್ಲಿಸಿ. ಮತ್ತೊಂದು ಸಲ ನಿಮಗೆ ನೇಮಕಾತಿಯ ಒಂದು ಪ್ರೊಸೆಸ್ ಹೆಂಗೆ ಅಂತ ತಿಳಿಸ್ಕೊಡ್ತೀನಿ. ಆಲ್ರೆಡಿ 540 ಗಸ್ತು ಅರಣ್ಯ ಪಾಲಕರದು ವಿವಿಧ ವೃತ್ತಗಳಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲಾಗಿತ್ತು. ಅರ್ಜಿಗಳನ್ನು ಎಲ್ಲರೂ ಸಲ್ಲಿಸಿದ್ದೀರಾ.
ಈಗ ಎಲ್ಲ ಸರ್ಕಲ್ಗಳದ್ದು ರಿಜೆಕ್ಟೆಡ್ ಲಿಸ್ಟ್ ಅಂತ ಮುಂಚೆ ಎಲ್ಲ ರಿಜೆಕ್ಟೆಡ್ ಲಿಸ್ಟ್ ಬಿಡ್ತಿದ್ದಲ್ಲ, ಇದೇ ಮೊದಲ ಬಾರಿಗೆ ರಿಜೆಕ್ಟೆಡ್ ಲಿಸ್ಟ್ ಕೂಡ ಬಿಡ್ತಾ ಇದ್ದಾರೆ. ನೀವು ಯಾವ ಒಂದು ಕಾರಣಕ್ಕೆ ಅನರ್ಹಗೊಂಡಿದ್ದೀರ ಅನ್ನೋದು ರಿಮಾರ್ಕ್ಸಲ್ಲಿ ಅಲ್ಲೇ ತಿಳಿಸ್ತಾ ಕೂತಿದ್ದಾರೆ. ಮತ್ತು ಕೆಲವೊಬ್ಬರು ಸ್ಟಾರ್ ಅಂತ ಕೊಟ್ಟಿದ್ದಾರೆ ಅಲ್ಲಿ ರಿಮಾರ್ಕ್ಸಲ್ಲಿ, ಅವರು ಅಪ್ಲಿಕೇಶನ್ ಹಾಕಿರ್ತಾರೆ, ಫೀಸ್ ಕಟ್ಟಿಲ್ಲ, ಅವ್ರದ್ದು ಅವ್ರು ಆಟೋಮೆಟಿಕ್ಲಿ ರಿಜೆಕ್ಟ್ ಆಗೋಯ್ತಾರೆ. ಇನ್ನು ಕೆಲವೊಬ್ಬರು ಸರಿಯಾದ ದಾಖಲೆಗಳು ಅಪ್ಲೋಡ್ ಮಾಡಿರೋದಿಲ್ಲ. ಮತ್ತು ಇನ್ನು ಜಾಸ್ತಿ ಜನ ಏನಂದರೆ ನಿಮ್ಮ ರಿಸಲ್ಟ್ ಕಮ್ಮಿ ಇರುತ್ತೆ, ನಿಮ್ಮ ಕ್ಯಾಟಗರಿ ಕಟ್ ಆಫ್ಗಿಂತ ನಿಮ್ಮ ರಿಸಲ್ಟ್ ಕಮ್ಮಿ ಇರೋದ್ರಿಂದ ನಿಮ್ಮನ್ನು ರಿಜೆಕ್ಟೆಡ್ ಲಿಸ್ಟ್ನಲ್ಲಿ ಸೇರಿಸಿರ್ತಾರೆ. ಈಗ ಯಾವುದೇ ಸರ್ಕಲಲ್ಲಿ ರಿಜೆಕ್ಟೆಡ್ ಲಿಸ್ಟಲ್ಲಿ ಅಪ್ಲಿಕೇಶನ್ ಹಾಕಿದ ಮೇಲೂ ನಿಮ್ಮದು ರಿಜೆಕ್ಟೆಡ್ ಲಿಸ್ಟಲ್ಲಿ ಹೆಸರಿಲ್ಲ ಅಂದರೆ ನೀವು 1:20ಗೆ ಆಲ್ಮೋಸ್ಟ್ ಸೆಲೆಕ್ಟ್ ಆಗಿದ್ದೀರಾ ಅಂತಲೇ ಅರ್ಥ. ಹಾಂ, ರಿಜೆಕ್ಟೆಡ್ ಲಿಸ್ಟಲ್ಲಿ ಯಾರ್ದು ಹೆಸರಿಲ್ಲ ಅವರು 1:20 ಸೆಲೆಕ್ಟ್ ಆಗ್ತೀರಾ. ಏನಾದರೂ ನಿಮ್ಮದು ರಿಸಲ್ಟ್ ಜಾಸ್ತಿ ಇತ್ತು, ಕಟ್ ಆಫ್ಗಿಂತ ರಿಸಲ್ಟ್ ಜಾಸ್ತಿ ಇತ್ತು, ರಿಜೆಕ್ಟೆಡ್ ಹೆಸರಲ್ಲಿ ಲಿಸ್ಟಲ್ಲಿ ನಿಮ್ಮ ಹೆಸರಿದೆ ಅಂದರೆ ನಿಮ್ದೇನೋ ಸಮಸ್ಯೆ ಆಗಿರುತ್ತೆ. ಮತ್ತೊಂದು ಸಲ ಸರಿಯಾದ ಮಾಹಿತಿಯೊಂದಿಗೆ ಸಂಬಂಧಪಟ್ಟ ಸರ್ಕಲ್ ಮೇಲ್ಗೆ ನೀವು ಮೇಲ್ ಮಾಡಿ ನಿಮ್ಮ ದಾಖಲೆಗಳೊಂದಿಗೆ. ಆಗ ನಿಮ್ಮದು ಸರಿಯಾಗಿದ್ದರೆ ನಿಮ್ಮದು ಮತ್ತೊಂದು ಸಲ ಇನ್ನೊಂದು ಫೈನಲ್ ರಿಜೆಕ್ಟೆಡ್ ಲಿಸ್ಟ್ ಬಿಡ್ತಾರೆ, ಅದರಲ್ಲಿ ನಿಮ್ಮ ಹೆಸರನ್ನ ತೆಗೆದಾಕ್ತಾರೆ. ಫಿಸಿಕಲ್ ಅದೇ 1:20 ಫೈನಲ್ ಲಿಸ್ಟ್ ಬಿಡ್ತಾನಲ್ಲ, ಅದರಲ್ಲಿ ಅನೌನ್ಸ್ ಮಾಡ್ತಾನೆ ಫಿಸಿಕಲ್ ಡೇಟ್ನ. ಪ್ರತಿಯೊಂದು ಸರ್ಕಲ್ದು ಫಿಸಿಕಲ್ ಡೇಟ್ ಅನೌನ್ಸ್ ಮಾಡ್ತಾನೆ, ಮತ್ತು ಯಾವ ಒಂದು ಸ್ಥಳದಲ್ಲಿ ಫಿಸಿಕಲ್ ನಡೆಸ್ತೀವಿ ಅನ್ನೋದನ್ನು ಅನೌನ್ಸ್ ಮಾಡ್ತಾರೆ. ಮತ್ತು ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಬೇಗ ಬೇಗ ಕಾಮೆಂಟ್ ಮಾಡಿ. 1:20 ಒಂದು 15 ದಿನ ಗ್ಯಾಪ್ ಇರುತ್ತೆ, 8ರಿಂದ 15 ದಿನ ಗ್ಯಾಪ್ ಇರುತ್ತೆ. 1:20 ಲಿಸ್ಟ್ ಬಿಟ್ಟಾದ್ಮೇಲೆ ಫಿಸಿಕಲ್ಗೂ ನಿಮಗೂ ಒಂದು 15 ದಿನ ಗ್ಯಾಪ್ ಇರುತ್ತೆ. ಕಟ್ ಆಫ್ 98 ನಂದು
ಯಶೋಧಾ ನಾಯಕ್ ಏನದು?
ಸರ್, ರಿಜೆಕ್ಟೆಡ್ ಲಿಸ್ಟ್ನಲ್ಲಿ ಇಲ್ಲ, ಬಟ್ ಕಟ್ ಆಫ್ 91.83 ಇದೆ, ನಂದು 91.50 ಇದೆ ಸರ್, ಸೆಲೆಕ್ಟ್ ಆಗುತ್ತಾ? ಕಟ್ ಆಫ್ಗಿಂತ ನಿಮ್ಮದು ರಿಸಲ್ಟ್ ಕಮ್ಮಿ ಇದ್ದರೆ ಸೆಲೆಕ್ಟ್ ಆಗೋ ಡೌಟು. ಕಟ್ ಆಫಲ್ಲಿ 91.83 ಇದೆ ಅಂತ ಹೇಳಿದ್ದೀರಾ, ನಿಮ್ಮ ರಿಸಲ್ಟು 91.50 ಇದೆ. ಅಂದರೆ ಕಟ್ ಆಫ್ ಲಿಸ್ಟಲ್ಲಿ ಹೆಸರಿಲ್ಲ ಅಂತ ಬೇರೆ ಹೇಳ್ತಾ ಇದ್ರೆ ನೋಡಿ, ಫೈನಲ್ ಲಿಸ್ಟ್ವರೆಗೂ ವೇಟ್ ಮಾಡಿ ನೀವು. ನಿಮ್ಗೆ ಯಾವುದಾದ್ರೂ ಆಕ್ಷೇಪಣೆ ಸಲ್ಲಿಸೋದಿದ್ರೆ ಸಲ್ಲಿಸಿ.
ಸರ್, ಎಲ್ಲಿ ಅಪ್ಲೋಡ್ ಮಾಡೋದು ಅಂತ ಕೇಳ್ತಿದ್ದಾರೆ.
ಅಲ್ಲಿ ಪ್ರತಿಯೊಂದು ಸರ್ಕಲ್ದು
Email ID.
Email ID ಕೊಟ್ಟಿದ್ದಾರೆ ನೋಡಿ. ಪ್ರತಿಯೊಂದು ಸರ್ಕಲ್ದು ಏನು ಅಪ್ಲೋಡ್ ಮಾಡಿದಾರಲ್ಲ ಅಲ್ಲಿ ಫಸ್ಟ್ ಪೇಜಲ್ಲೇ ಇಮೇಲ್ ID ಕೊಟ್ಟಿದ್ದಾರೆ. ಎಲ್ಲರೂ ಗಮನ ಇಟ್ಟು ಕೇಳ್ಕೊಳ್ಳಿ, ಎಲ್ಲರೂ ಇಮೇಲ್ ಮುಖಾಂತರ ಮಾತ್ರ ಕಳಿಸ್ಕೊಡ್ಬೇಕು. ನೀವು ಪೋಸ್ಟ್ ಮಾಡೋದಾಗಲಿ ಕೊರಿಯರ್ ಮಾಡೋದ್ರ ಮುಖಾಂತರ ಕಳಿಸ್ಕೊಟ್ರೆ ಅದನ್ನ ಯಾವುದು ಪರಿಗಣಿಸಲ್ಲ. ನೀವು ಆ ಸರಿಯಾದ ಒಂದು ಇಮೇಲ್ ಐಡಿಗೆ ಇಮೇಲ್ ಮಾಡಿ. ಧಾರವಾಡ ಬಿಡ್ತಾರೆ, ಧಾರವಾಡ ಬಿಟ್ಟಿರ್ಬೋದು ನೋಡಿ, ಧಾರವಾಡ ಬಿಟ್ಟಿದ್ದಾರೆ. ಶಿವಮೊಗ್ಗ ಮತ್ತೆ ಕೊಡಗು ಏನೋ ಬಿಟ್ಟಿಲ್ಲ, ಧಾರವಾಡ ಎಲ್ಲ ಬಿಟ್ಟಿದ್ದಾರೆ.
ಮತ್ತು ಏನಾದರೂ ಕ್ವಶನ್ಸ್ಗಳಿದ್ರೆ ಕೇಳಿ. ನರೇಶ್ ಬಗ್ಲಿ ಏನು ಕೇಳೋನೆ, 87 ಇದೆ, ನನ್ನ ರಿಸಲ್ಟ್ 92 ಇದೆ, ರಿಜೆಕ್ಟೆಡ್ ಲಿಸ್ಟಲ್ಲಿ ನೇಮ್
ಇದೇನಾ ನಿಂದು?
ತೋರಿಸ್ತೇನೆ.
ನಂದು ಹೆಸರಿಲ್ಲ. ಅದೇ ಹೇಳ್ತಾ ಇದ್ದಿಲ್ಲ ಆಗ್ಲಿಂದ, ಯಾರ್ದು ಹೆಸರಿಲ್ಲ ಅವರು 1:20 ಸೆಲೆಕ್ಟ್ ಆಗಿರ್ತೀರಾ. ಕೊರೋನಾ ಬ್ಯಾಚ್ ಎಫೆಕ್ಟ್ ಬಗ್ಗೆ ಹೇಳಿ ಸರ್.
ಫುಲ್ ವೈರಲ್ ಆಗ್ಬಿಟ್ಟು
ಕೊರೋನಾ ಬ್ಯಾಚ್ ಎಫೆಕ್ಟ್ ಅಂತ ಏನು ಹೇಳೋಕ್ಕಾಗಲ್ಲಪ್ಪ, ಅವರು ರಿಸಲ್ಟ್ ಮಾಡಿದ್ದಾರೆ, ಬಟ್ ಅದು ಕೊರೋನಾ ಟೈಮಲ್ಲಿ ಜಾಸ್ತಿ ಆಗಿರೋದ್ರಿಂದ ಅವರೇ ಆಲ್ಮೋಸ್ಟ್ 1:20 ಜಾಸ್ತಿ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಸಲ ನೀವು ಸರ್ಕಾರಕ್ಕೆ ಗಮನಕ್ಕೆ ತೊಗೊಂಡ್ಬಂದು
C&R ರೂಲ್ನ ಶೇರ್ ಮಾಡ್ಬೇಕು.
C&R ರೂಲ್ನ ಚೇಂಜ್ ಮಾಡಬೇಕು. ಆಗ ಎಕ್ಸಾಮ್ ಮೇಲೆ ಆಯ್ಕೆ ಆಗೋ ರೀತಿ ಪ್ರೊಸೀಜರ್ನ ಚೇಂಜ್ ಮಾಡಬೇಕು. ಆಗ ಸರಿ ಆಯ್ತದೆ. ರಿಸಲ್ಟ್ನ ತೆಗೆಸ್ಬೇಕು. ಈಗ ಕಾಸ್ಟ್ನಲ್ಲಿ ಆದವರು ನೆಕ್ಸ್ಟ್ ಎಕ್ಸಾಮ್ ಆದ ಕೂಡಲೇ GM ಅಲ್ಲಿ, ಅದು ಇನ್ನೊಂದು ಹೇಳ್ತೀನಿ ನೋಡಿ, ಈಗ ಕಾಸ್ಟಲ್ಲಿ ಸೆಲೆಕ್ಟ್ ಆಗಿರ್ತೀರ ನೀವು 1:20ಗೆ, ಮತ್ತು ಎಕ್ಸಾಮಲ್ಲಿ ಒಳ್ಳೆ ಚೆನ್ನಾಗಿ ಮಾರ್ಕ್ಸ್ ತೆಗೆದ್ರೆ ಅಂದರೆ ನೀವು GM cutoff ಏನಿರುತ್ತಲ್ಲ ಅದಕ್ಕಿಂತ ಜಾಸ್ತಿ ಮಾರ್ಕ್ಸ್ ತೆಗೆದಿದ್ರೆ ನೀವು ಜನರಲಲ್ಲಿ ಸೆಲೆಕ್ಟ್ ಆಗ್ತೀರಾ, ಜನರಲಲ್ಲಿ ಸೆಲೆಕ್ಟ್ ಆಗ್ತೀರಾ.
ಹ್ಮ್ ಹ್ಮ್ general ನಮ್ಮ ಕ್ಯಾಟಗರಿಗಿಂತ ಜಾಸ್ತಿ ತಗೊಂಡು.
ನೀನು ನಿಮ್ದೇನು ಕ್ಯಾಟಗರಿ ಇರುತ್ತೆ ಆ ಕ್ಯಾಟಗರಿಗಿಂತ ಜಾಸ್ತಿ ನೀವು ಈಗ 50-50 ತೊಗೋತಾರೆ. ಎಕ್ಸಾಮಲ್ಲಿ ನೀವು ಎಷ್ಟು ಮಾಡಿರ್ತೀರ ಮತ್ತು ನಿಮ್ಮ PU ರಿಸಲ್ಟಲ್ಲಿ ಎಷ್ಟಿದೆ ಅದನ್ನು 50-50ಯಲ್ಲಿ ತೊಗೊಂಡು, ಆಗ ನೀವು ನಿಮ್ಮ ಕ್ಯಾಟಗರಿ ಕಟಾಪ್ಗಿಂತ ನಿಮ್ಮದು ಜಾಸ್ತಿ ಇತ್ತು, ಜನರಲ್ ಕಟಾಪ್ಗಿಂತನೂ ಕಟಾಪ್ಗಿಂತ ಜಾಸ್ತಿ ಇತ್ತಂದರೆ ನೀವು ಜನರಲ್ ಸೆಲೆಕ್ಟ್ ಆಗ್ತೀರ.
ಇನ್ ಇನ್ನೊಂದು ಹೊತ್ತು ಹೇಳಪ್ಪ, ನೆಗೆಟಿವ್ ಇದೆ ಈ ಸತಿ.
ಅದೇ ನೆಗೆಟಿವ್ ಇದೆ ಅಂತ ಹೇಳಿದ್ದಾರೆ, ಮತ್ತೆ ಅದು ನೋಡ್ಬೇಕು ಆ ಟೈಮಲ್ಲಿ ಏನು ಮಾಡ್ತಾರೆ ಅಂತ. ನಮಗೂ ಅದೇ ಟೈಮ್ ನೆಗೆಟಿವ್ ಅಂತಲೇ
ನೆಗೆಟಿವ್ನೇ ಇತ್ತು.
ನೆಗೆಟಿವ್
ಕೊಟ್ಟಿದ್ರು, ಬಟ್ ಎಕ್ಸಾಮ್ ಹಾಲಲ್ಲಿ ಬಂದು ನೆಗೆಟಿವ್ ಇಲ್ಲ ಅಂತ ಹೇಳಿದ್ರು. ಆಗೋ ಚಾನ್ಸಸ್ ಇರುತ್ತೆ.
ನೋಟಿಫಿಕೇಶನ್ ನಮಗೆ ಹೇಳಿರಲಿಲ್ಲ.
ಅಲ್ಲ, ನೋಟಿಫಿಕೇಶನಲ್ಲೂ ಹೇಳಿದ್ರು,
ಹಾಂ,
ಬಟ್ ಎಕ್ಸಾಮ್ ಹಾಲಲ್ಲಿ ಬಂದ್ಬಿಟ್ಟು ಇದು ಇಲ್ಲ ಅಂತ ಹೇಳಿದ್ರು.
ಏ ಇಲ್ಲ ಗುರು,
ಮೈನಸ್ ಇಲ್ಲ ಅಂತ
ಹೌದೌದು, ಮೈನಸ್ ಇಲ್ಲ ಅಂತ ಎಕ್ಸಾಮ್ ಹಾಲಲ್ಲಿ ಹೇಳಿದ್ದು.
ಬಟ್ ನಮ್ಗೆ ಯಾರೂ ಹೇಳಿಲ್ಲ ಹಾಗೆ.
ಹೇಳೋರು ಗುರು ನಿನಗೆ.
ನಿಮಗೆ ಹೇಳಿರ್ಬೋದು ಮೋಸ್ಟ್ಲಿ, ನಮಗೆ ಹೇಳಿಲ್ಲ.
ನಮಗೆ ಹೇಳಿದ್ರು.
ನಮ್ಗೆ ನೆಗೆಟಿವ್ ಇಲ್ಲ ಅಂತಾನೆ ಹೇಳಿದ್ರು.
ಇವರು ಸತೀಶ್ ಗಂಜಾಳ್ ಅಂತ ಬೀಟ್ ಫಾರೆಸ್ಟ್ರು. ನಿಮ್ಮ ಏನಾದರೂ ಸಮಸ್ಯೆಗಳಿದ್ರೆ ಅವರು ಕೇಳ್ಬೋದು, ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಇನ್ನೊಬ್ಬರು ರವಿ ಲಮಾಣಿ ಅಂತ, ಇವರು ಬೀಟ್ ಫಾರೆಸ್ಟ್ರು ನಾಗರಹೊಳೆ. ಇವರು ಕೂಡ ತಮ್ಮ ಒಂದು ಗೊಂದಲಗಳ ಬಗ್ಗೆ ಏನಾದರೂ ಇದ್ದರೆ ತಿಳಿಸ್ಕೊಡ್ತಾರೆ.
ಐತೆ ಯಾ ಚೆನ್ನಾಗಿ ಕಾಣ್ತದೆ.
ಸರ್ ಪ್ಲೀಸ್ ಹೇಳಿ ಅಪ್ಲಿಕೇಶನ್
ಅಲ್ಲ ಗುರು,
ಅವೆಲ್ಲ ಅಪ್ಲಿಕೇಶನ್ ಅಕ್ನಾಲೇಜ್ಮೆಂಟ್ ಎಲ್ಲ ನೀವು ಮುಂಚೆನೇ ತೆಗೆದು ಇಟ್ಕೋಬೇಕಾಗಿತ್ತು. ನೋಡಿ, ಇನ್ನೊಂದ್ಸಲಿ ಟ್ರೈ ಮಾಡಿ, ಹಳೆ ಲಿಂಕಲ್ಲಿ ಏನಾದರೂ ಸಿಕ್ಕರೆ ಸಿಗ್ಬೋದು. ನಿಮ್ಮದು ID ಎಲ್ಲ ಇರುತ್ತಲ್ಲ, ರಿಜಿಸ್ಟರ್ ID, ಅದನ್ನೆಲ್ಲ ಹಾಕ್ಬಿಟ್ಟು ನೋಡಿ ತಗೊಳ್ಳಿ. ಚಾಮರಾಜನಗರ GM cutoff ಎಷ್ಟಕ್ಕೆ ನಿಲ್ಲುತ್ತೆ ಸರ್? ಅದು ಬಿಟ್ಟ ಮೇಲೆ ಗೊತ್ತಾಗುತ್ತೆ ಎಷ್ಟಕ್ಕೆ ನಿಲ್ಲುತ್ತೆ ಅಂತ. ಡಿಪೆಂಡೆಂಟ್ ಅಂದರೆ ನೀವು ಎಷ್ಟು ಅಪ್ಲಿಕೇಶನ್ ಹಾಕಿರ್ತೀರ ಅದ್ರ ಮೇಲೆ ಹೋಗುತ್ತೆ ಅದು. ಅಪ್ಲಿಕೇಶನ್ ಯಾರು ಎಲ್ಲಿ ಜಾಸ್ತಿ ಬಂದಿರುತ್ತೆ ಮತ್ತು ಜಾಸ್ತಿ ರಿಸಲ್ಟು ಒಂದು ಏನು ಕ್ಯಾಟಗರಿ ವೈಸ್ ಎಷ್ಟು ಅಪ್ಲಿಕೇಶನ್ ಬಂದಿರುತ್ತೆ ಅದ್ರ ಮೇಲೆ ಅದು ಡಿಪೆಂಡ್ ಇರುತ್ತೆ.
ರಿಜಿಸ್ಟರ್ ನಂಬರ್ ಇದೆ ನೋಡಿ. ಈಗ ಲಿಸ್ಟಲ್ಲಿ ರಿಜಿಸ್ಟರ್ ನಂಬರು ಬಿಟ್ಟಿದ್ದಾರೆ. ನೀವು ಅಪ್ಲಿಕೇಶನ್ ಹಾಕಿದ ಮೇಲೆ ನಿಮ್ದು ಹೆಸರು 1:20ಯಲ್ಲಿ ಇದ್ದರು, ಒಂದೇಳೆ ಅದು ನೀವು ಹಾಕಿರೋ ಒಂದು ರಿಸಿಪ್ಟ್ ಕಳೆದೋಗಿತ್ತು ಅಂತಂದರೆ, ಅದನ್ನು ಆ ಲಿಸ್ಟಲ್ಲಿ ನಿಮ್ದು ಹೆಸರು ಇತ್ತು ಅಂದರೆ, ಅಲ್ಲಿ 1:20 ಲಿಸ್ಟಲ್ಲಿ ನಿಮ್ದು ಹೆಸರು ಇತ್ತು ಅಂದರೆ, ಆಮೇಲೆ ನೀವು ಫಿಸಿಕಲ್ಗೆ ಹೋದಾಗ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಬಿಡ್ತಾರೆ. ಅಲ್ಲಿ ಇರುತ್ತೆ, ಅವ್ರ ಹತ್ರ ಒಂದು ಇರುತ್ತೆ, ನೀವು ಹಾಕಿರೋ ರಿಸಿಪ್ಟ್ ಸ್ಲಿಪ್ ಇರುತ್ತೆ.
ಶಿವಮೊಗ್ಗ ಲಿಸ್ಟು ಶೀಘ್ರದಲ್ಲೇ ಅಂತ.
ಬಿಟ್ಟಿಲ್ಲ.
ಅತಿ ಶೀಘ್ರದಲ್ಲಿ ಬಿಡ್ತಾರೆ. ಯಾವುದೋ ತಾಂತ್ರಿಕ ದೋಷದಿಂದ ಸ್ವಲ್ಪ ಲೇಟ್ ಆಗಿರುತ್ತೆ. ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ದಾರೆ, ಅತಿ ಶೀಘ್ರದಲ್ಲಿ ಬಿಡ್ತಾರೆ. ರೇವಣ್ ಸಿದ್ದ ಮಾಲಿಕ್ ಪಾಟೀಲ್ ಕಾಡಂಗೆರ, ನಮ್ಮೂರು ಹುಡುಗ ಇವನು. ಹಾಂ, ಹೇಳ ರೇವಣ್ ಸಿದ್ದ. ಮತ್ತೆ ಏನಾದ್ರು ಯಾರಿಗಾದ್ರೂ ಡೌಟ್ಸ್ ಇದ್ರೆ ಕೇಳಿ. ಯಾರ್ಯಾರು ಸೆಲೆ.